ಇದೇ ಹೊರೆ ಕಾಣಿಕೆಯ ಒಂದು ಒಳ್ಳೆಯ ಕಲ್ಪನೆಗಳು. ನಾವು ದೇವರಿಗೆ ಹೊರೆಯನ್ನು ಸಮರ್ಪಣೆ ಮಾಡುವುದೇ ಹೇಗೆ? ನಮ್ಮ ದೇಹ, ನಮ್ಮ ದೇಹದಲ್ಲಿ ಎಷ್ಟು ಪಾಪ ಎಷ್ಟು ಪಾಪ ನಾವು ಮಾಡಿರ್ತೇವೆ. ನಮ್ಮ ಪಾಪ ಎಷ್ಟು ಅಂತ ನಮಗೆ ಗೊತ್ತಿಲ್ಲದಿದ್ದಷ್ಟು ಪಾಪ ನಾವು ಮಾಡಿರ್ತೇವೆ. ನಾವು ಆ ಪಾಪವನ್ನು ಪರಿಹಾರ ಮಾಡೋದು ಹೇಗೆ? ಬಾಯಿಯಿಂದ ಪಾಪ ಮಾಡಿರ್ತೇವೆ, ಕೆಟ್ಟ ಶಬ್ದಗಳನ್ನು ಬೈದು, ಕೆಟ್ಟ ವಸ್ತುಗಳನ್ನು ತಿಂದು ಬಾಯಲ್ಲಿ ಶ ಪಾಪ ಕಟ್ಟಿಕೊಂಡಿರ್ತೇವೆ. ಹೊಡೆದು ಅಥವಾ ತೆಗೆದು ಕೈಯಿಂದ ಪಾಪ ನಾವು ಮಾಡಿರ್ತೇವೆ. ಬೇಡವಾದ ಕೆಲಸಕ್ಕೆ ಹೋಗಿ ಕಾಲಿನಿಂದ ತಪ್ಪು ಮಾಡಿರ್ತೇವೆ, ಕಾಲಿನಿಂದ ಒದ್ದಿರ್ತೇವೆ ನಾವು. ಹೀಗೆ ನಮ್ಮ ಶರೀರದ ಇಂದ್ರಿಯಗಳಿಂದ ನಾವು ಮಾಡಿದ ತಪ್ಪುಗಳೆಷ್ಟು, ಲೆಕ್ಕ ಇಲ್ಲದಿದ್ದಷ್ಟು ತಪ್ಪುಗಳು. ಹಾಗಾಗಿ ಹೆಣ್ಮಕ್ಕಳಾದರೂ ತಪ್ಪನ್ನು ಹೇಳ್ತಾರೆ, ಗಂಡಸರು ಹೇಳುವುದಿಲ್ಲ. ಗಂಡಸರು ತಪ್ಪು ಹೇಳುವುದಿದ್ರೆ ದೇವಾಲಯದಲ್ಲಿ ಮಾತ್ರ ಹೇಳುದು. ನಮ್ಮ ಶಂಕರ ಶೆಟ್ಟರು ಹೇಳಿದರು, ಎಲ್ಲಿಯಾದರೂ ಮನೆಯಲ್ಲಿ ಹೇಳಿದ್ದಾರೆ ಕೇಳಿ ಅವರ ಹತ್ರ, ನಾನು ತಪ್ಪು ಮಾಡಿದ್ದೇನೆ ಅಂತ. ಅಂಗಡಿಯಲ್ಲಿ ಹೋಗಿ ಹೇಳಿರ್ತಾರ, ಬೀದಿಯಲ್ಲಿ ಹೇಳಿರ್ತಾರ. ಅವ್ರು ಹೇಳಿದ್ದು ನಾವು ಗಂಡಸರು ತಪ್ಪು ಮಾಡಿರ್ತೇವೆ, ಹೆಣ್ಮಕ್ಕಳು ದೇವತಾಂಶರು ಅಂತ ಹೇಳಿದ್ದು ಈ ಬಾಲಾಜಿ ಸನ್ನಿಧಾನದಲ್ಲಿ. ಯಾಕೆಂತಂದ್ರೆ ಅವರಿಗೆ ಗೊತ್ತಿದೆ, ಅವರಿಗೆ ನಾವು ತಪ್ಪು ಮಾಡಿದರೆ ಅಲ್ಲೆಲ್ಲ ಹೇಳಿದ್ರೆ ಉಪಯೋಗ ಏನು ಇರುವುದಿಲ್ಲ, ಇಲ್ಲಿ ಹೇಳಿದರೆ ಅದಕ್ಕೆ ಪರಿಮಾರ್ಜನೆ ಆಗುತ್ತೆ ಅಂತ. ತಪ್ಪಿಗೆ ಪರಿಮಾರ್ಜನೆ ಒಂದೇ, ನಾವು ಮಾಡಿದ್ದನ್ನು ದೇವರ ಎದುರಿಗೆ ಹೇಳಿದಾಗ ಆ ತಪ್ಪಿಗೆ ಪರಿಮಾರ್ಜನೆ ನಡೆಯಿತು. ಹಾಗಾಗಿ ಈ ಭಜನೆಯ ಕಾನ್ಸೆಪ್ಟ್ ನಮ್ಮ ಹಿರಿಯರು ಕೊಟ್ಟರು. ಭಜನೆಯಲ್ಲಿ ನಮ್ಮ ಬಾಯಿಯಿಂದ ದೇವರ ಶಬ್ದಗಳನ್ನು ಹೇಳ್ತೇವೆ, ಕೈಯಿಂದ ತಟ್ಟಿ ದೇವರ ನಾಮಕ್ಕೆ ಲಯವನ್ನು ಹಾಕ್ತೇವೆ. ನಾವು ನಾವು ಕಾಲಿನಿಂದ ಕುಣಿದು ಪ್ರದಕ್ಷಿಣೆ ಮಾಡಿ ದೇವರಿಗೆ ಕಾಲನ್ನು ದೇವರಿಗೆ ಸಮರ್ಪಣೆ ಮಾಡ್ತೇವೆ. ಬಾಯನ್ನು ದೇವರಿಗೆ ಸಮರ್ಪಣೆ ಮಾಡಲಿಕ್ಕಾಗತ್ತಾ? ಆಗುತ್ತೆ. ಹೇಗೆ ಅಂತಂದ್ರೆ ಭಜನೆ ಮಾಡಿ ದೇವರ ಹೆಸರನ್ನು ಹೇಳಿ. ಕೈಯನ್ನು ದೇವರಿಗೆ ಸಮರ್ಪಣೆ ಮಾಡೋದು ಅಂತಂದ್ರೆ ಚೂರಿಯಲ್ಲಿ ತುಂಡು ಮಾಡಿ ಡಬ್ಬಿಗೆ ಹಾಕುವುದಲ್ಲ, ಕೈಯಿಂದ ತಾಳ ತಟ್ಟುವುದೇ ದೇವರಿಗೆ ಕೈಯನ್ನು ಸಮರ್ಪಣೆ ಮಾಡುವುದು. ಕಾಲನ್ನು ಸಮರ್ಪಣೆ ಮಾಡೋದು ಹೇಗೆ? ಕಾಲು ಎಲ್ಲಿಯಾದರೂ ಮುಟ್ಟಿದ್ರೆ, ಕಾಲು ತುಳಿದ್ರ ಅಯ್ಯೋ ಗಲಾಟೆ ರಂಪಾಟನೇ ನಡೀತದೆ. ಕಾಲನ್ನು ಸಮರ್ಪಣೆ ಮಾಡುವುದಂದ್ರೆ ಏನು? ಕಾಲಿಂದ ದೇವರಿಗೆ ಪ್ರದಕ್ಷಿಣೆ ಬರುವುದು, ಕಾಲಿನಿಂದ ಕುಣಿಯುವುದು, ಗೆಜ್ಜೆಗಟ್ಟಿ ಕುಣಿಯುವುದು, ಇದೇ ಕಾಲನ್ನು ದೇವರಿಗೆ ಸಮರ್ಪಣೆ ಮಾಡುವುದು. ಹಾಗಾಗಿ ಭಜನೆಯ ಕಾರ್ಯಕ್ರಮದಲ್ಲಿ ಅದು ಒಂದೊಂದನ್ನು ದೇವರಿಗೆ ಸಮರ್ಪಣೆ ಮಾಡುವುದಲ್ಲ, ಮನಪೂರ್ವಕವಾಗಿ ನಾವು ಹಾಡುವುದರಿಂದ ನಮ್ಮ ಇಡೀ ಶರೀರವನ್ನು ದೇವರಿಗೆ ಸಮರ್ಪಣೆ ಕಾಣಿಕೆ ಮಾಡಿದರೆ ಎಷ್ಟು ಪುಣ್ಯ, ಅಷ್ಟು ಪುಣ್ಯ ದೇವರ ಎದುರಿಗೆ ಭಜನೆ ಮಾಡಿದರೆ ಅಂತ ಹಿರಿಯರು ನಮಗೆ ಆ ಭಜನೆಯ ಕಾರ್ಯಕ್ರಮವನ್ನು ತೋರಿಸಿ ಕೊಟ್ಟಿದ್ದಾರೆ. ಇವತ್ತು ಹೊರೆ ಕಾಣಿಕೆ ಬರುವಾಗ ಭಜನೆ ಮಾಡಿಕೊಂಡು ಬಂದು ಇಡೀ ದೇಹವನ್ನು ದೇವರಿಗೋಸ್ಕರ ಸವಿಸಿದ್ದೀರಿ. ಆ ಉರಿ ಬಿಸಿಲಿನಲ್ಲಿ, ಆ ಬಿಸಿಯಾದ ಆ ಕಾಂಕ್ರೀಟ್ ರಸ್ತೆಯಲ್ಲಿ ಬಂದು ಬರುವುದೇ ಒಂದು ಕಾಲಿನ ಸಮರ್ಪಣೆ ದೇವರಿಗೆ. ಅದೇ ರೀತಿಯಾಗಿ ಬಾಯಿ ತುಂಬ ದೇವರ ಹಾಡನ್ನು ಹೇಳುವುದು, ಗೋವಿಂದನಾಮ ಸ್ಮರಣೆ ಮಾಡುವುದು, ಇದೊಂದು ಹೊರೆಕಾಣಿಕೆಯ ಒಂದು ಪ್ರಧಾನವಾದ ಅಂಗ.
ಆದ್ದರಿಂದ ಬಾಂಬೆಯ ಮೀರಾ ರೋಡಿನ ಎಲ್ಲ ಭಗವದ್ ಭಕ್ತರು, ನಮ್ಮ ಶಂಕರ ಶೆಟ್ಟರು, ಸಚಿನ್, ಅಲ್ಲಿ ಚಂದ್ರಶೇಖರ, ಎಲ್ಲ ಹಿರಿಯರ ನೇತೃತ್ವದಲ್ಲಿ ಇಷ್ಟೊಂದು ತಂಡ ಬ್ರಹ್ಮಕಲಶಾಭಿಷೇಕದ ತನಕ ನಾಲ್ಕು ದಿವಸಕ್ಕೆ ಎಷ್ಟು ಬೇಕೋ ಅದಕ್ಕಿಂತಲೂ ಹೆಚ್ಚು ಹೊರೆಕಾಣಿಕೆ ತಂದಿದ್ದೀರಿ ಅಂತಂದ್ರೆ ಇದು ಮೀರಾ ರೋಡಿನ ಭಕ್ತರ, ಶ್ರೀನಿವಾಸ ದೇವರ ಭಕ್ತರ ವೈಭವ ಅಂತ ಹೇಳಲಿಕ್ಕೆ ನಾನು ತುಂಬ ಸಂತೋಷ ಪಟ್ಟಿದ್ದೇನೆ. ಈ ವೈಭವ ಇದು ತುಂಬ ಚೆನ್ನಾಗಿದೆ. ಇವತ್ತು ನಮ್ಮ ಶಂಕರ ಶೆಟ್ಟರು ಹೇಳಿದ ಹಾಗೇನೆ ಇವತ್ತು ಗಂಡಸರ ಸಂಖ್ಯೆ ತುಂಬ ಕಡಿಮೆ, ಹೆಣ್ಮಕ್ಕಳ ಸಂಖ್ಯೆ ಜಾಸ್ತಿ. ಅದಕ್ಕೆ ಇರಬೇಕು. ಸರ್ಕಾರ ಘೋಷಣೆ ಮಾಡಿತ್ತು ಹೆಣ್ಮಕ್ಕಳ ದಿನ, ಮಹಿಳಾ ದಿನ. ಮಹಿಳಾ ದಿನ ಅಲ್ಲ ನಮಗೆ, ಮಹಿಳಾ ಮಾಸ ನಮಗೆ ಅಂತ. ಯಾಕೆಂತಂದ್ರೆ ಹೆಣ್ಮಕ್ಕಳು ಎಲ್ಲದರಲ್ಲಿಯೂ ಮುಂದುವರಿದವರು. ಹಾಗಾಗಿ ಮಹಿಳಾ ಶಕ್ತಿ ಅದು ದೊಡ್ಡ ಶಕ್ತಿ. ಒಂದು ಮನೆಯನ್ನು ಮಾತ್ರ ಅಲ್ಲ, ಇಡೀ ದೇಶವನ್ನು ಉದ್ಧಾರ ಮಾಡುವ ಶಕ್ತಿ ಅದು ಮಹಿಳೆಯರಲ್ಲಿ ಇದೆ. ಹಾಗಾಗಿ ಆ ಹೆಣ್ಮಕ್ಕಳು ಜಾಗೃತರಾದರೆ ಇಡೀ ಮನೆಯನ್ನು ಶುದ್ಧಿ ಮಾಡಲಿಕ್ಕಾಗುತ್ತೆ, ಇಡೀ ಬೀದಿಯನ್ನು ಶುದ್ಧಿ ಮಾಡಲಿಕ್ಕಾಗುತ್ತೆ, ಇಡೀ ರಾಜ್ಯವನ್ನು ಶುದ್ಧಿ ಮಾಡಲಿಕ್ಕಾಗುತ್ತೆ, ಇಡೀ ದೇಶವನ್ನು ಶುದ್ಧಿ ಮಾಡಲಿಕ್ಕಾಗುತ್ತೆ. ಇದು ನಾನೊಬ್ಬ ಧಾರ್ಮಿಕ ನೇತೃತ್ವವನ್ನು ವಹಿಸಿಕೊಂಡವ ಹೇಳುವುದಲ್ಲ, ನಮ್ಮ ಸರ್ಕಾರಕ್ಕೇನೆ ಗೊತ್ತು. ಸರ್ಕಾರ ಗಂಡಸರು ಏನು ಮಾಡುವುದಿಲ್ಲ, ಎಲ್ಲ ಫ್ರೀ ಫ್ರೀ ಮಾಡುವುದು ಮಹಿಳೆಯರಿಗೆ ಮಾತ್ರ ಮಾಡುವುದು. ಯಾಕೆಂದ್ರೆ ಮಹಿಳಾ ಶಕ್ತಿ ಎಷ್ಟು ಅಂತ ಗೊತ್ತು. ನಾನು ಹೇಳುವುದು ಅದಲ್ಲ, ಫ್ರೀ ಫ್ರೀ ಕೊಡುವುದಲ್ಲ. ನಾವು ಏನು ಕೊಟ್ಟರು ಫ್ರೀಡಮ್ ಯಾವುದಕ್ಕೆ ಕೊಡಬೇಕು ಅಂತಂದ್ರೆ ದೇವರ ಭಜನೆ ಮಾಡಲಿಕ್ಕೆ ಅವರಿಗೆ ಫ್ರೀಡಮ್ ಕೊಟ್ಟರೆ ನಮ್ಮ ಮನೆ, ನಮ್ಮ ದೇವಸ್ಥಾನ, ನಮ್ಮ ದೇಶ ಅದೆಲ್ಲವೂ ಚೆನ್ನಾಗಿ ಉಳಿಲಿಕ್ಕೆ ಸಾಧ್ಯ. ಆ ದೃಷ್ಟಿಯಲ್ಲಿ ನೀವೆಲ್ಲ ಮಾಡಿದ ಈ ಕಾಣಿಕೆ ದೇವರಿಗೆ ತುಂಬಾ ಇಷ್ಟ ಆಗಿದೆ. ದೇವರು ಎಲ್ಲರನ್ನೂ ಹರಸಲಿ, ಎಲ್ರಿಗೂ ಒಳ್ಳೆಯದು ಮಾಡಲಿ. ಆ ಶ್ರೀನಿವಾಸನ ಬ್ರಹ್ಮಕಲಶಾಭಿಷೇಕ ಉತ್ಸವ ಅದು ವೈಭವದಲ್ಲಿ ಅದು ನಡೆಯಲಿ. ಆ ವೈಭವದ ಕಲಶಾಭಿಷೇಕದ ಪ್ರಸಾದದಿಂದ ಎಲ್ರಿಗೂ ದೇವರು ಒಳ್ಳೆಯದು ಮಾಡಲಿ ಅಂತ ದೇವಸ್ಥಾನ ಸಮೃದ್ಧಿಯಾಗುವುದು, ದೇವಸ್ಥಾನದ ಪ್ರತಿಮೆಯಲ್ಲಿ ಶಕ್ತಿ ಆಧಾರ ಆಗುವುದು ಬಂದ ಭಕ್ತರ ಭಾವುಕತನದಿಂದ, ಪ್ರಾರ್ಥನೆಯಿಂದ. ಇದಕ್ಕೆಲ್ಲ ಆ ಬಾಂಬೆಯವರು ಎಲ್ಲ ಒಟ್ಟಿಗೆ ಸೇರಿದ್ರಿಂದ ಇಂತಹ ದೊಡ್ಡ ಕಾರ್ಯಕ್ರಮ ನಡೆಸಲಿಕ್ಕೆ ಸಾಧ್ಯ ಆಯಿತು. ನೀವೆಲ್ಲ ಭಾಗವಹಿಸಿದ್ದು, ಆ ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ, ಯಾರ್ಯಾರ್ದು ಎಷ್ಟೆಷ್ಟು ಸೇವೆ, ಶ್ರೀನಿವಾಸ ದೇವರಿಗೆ ಅದೆಲ್ಲ ಗೊತ್ತಿದೆ. ಶ್ರೀನಿವಾಸ ದೇವರು ನನ್ನ ಹತ್ರ ಹೇಳಿದ್ದಾರೆ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ. ನಾನು ಹೇಳಿದೆ ಶ್ರೀನಿವಾಸ ದೇವರ ಹತ್ರ ರಿಸೀಟ್ ಕೊಡಲ್ಲ ಅಂತ. ಶ್ರೀನಿವಾಸ ದೇವರು ಹೇಳಿದ್ರು, ನಿಮಗೆ ಅಧಿಕ ಪ್ರಸಂಗ ಬೇಡ, ಯಾರ್ಯಾರು ಎಷ್ಟೆಷ್ಟು ಕೊಟ್ಟಿದ್ದಾರೆ ಅವರಿಗೆ ಡೋರ್ ಡೆಲಿವರಿ.